ಭಾರತದ ಸಂವಿಧಾನದ ವಿಧಿ 93, ಆರ್ಟಿಕಲ್ 93, ಲೋಕಸಭೆಯ ಇಬ್ಬರು ಪ್ರಮುಖ ಅಧಿಕಾರಿಗಳಾದ ಸಭಾಪತಿ, ಸ್ಪೀಕರ್ ಮತ್ತು ಉಪಸಭಾಪತಿ, ಡೆಪ್ಯೂಟಿ ಸ್ಪೀಕರ್ ಅವರ ಆಯ್ಕೆ ಮತ್ತು ನೇಮಕಾತಿಗೆ ಸಂಬಂಧಿಸಿದೆ. ಈ ವಿಧಿಯ ಸಂಪೂರ್ಣ ವಿವರಣೆ ಇಲ್ಲಿದೆ. ವಿಧಿ 93ರ ಪ್ರಮುಖ ಅಂಶಗಳು. 1. ನೇಮಕಾತಿಯ ಅವಶ್ಯಕತೆ. ಲೋಕಸಭೆಯು ತನ್ನ ಸದಸ್ಯರಲ್ಲಿ ಇಬ್ಬರನ್ನು ಸಭಾಪತಿ ಮತ್ತು ಉಪಸಭಾಪತಿಯನ್ನಾಗಿ ಆದಷ್ಟು ಬೇಗ ಆಯ್ಕೆ ಮಾಡಬೇಕು. 2. ಖಾಲಿ ಇರುವ ಸ್ಥಾನಗಳ ಭರ್ತಿ. ಸಭಾಪತಿ ಅಥವಾ ಉಪಸಭಾಪತಿಯ ಸ್ಥಾನವು ಯಾವುದೇ ಕಾರಣದಿಂದ ಖಾಲಿಯಾದಾಗ, ರಾಜೀನಾಮೆ, ನಿವೃತ್ತಿ ಅಥವಾ ಮರಣ, ಲೋಕಸಭೆಯು ಮತ್ತೊಬ್ಬ ಸದಸ್ಯನನ್ನು ಆ ಸ್ಥಾನಕ್ಕೆ ಆಯ್ಕೆ ಮಾಡಬೇಕು. ಸಭಾಪತಿ ಮತ್ತು ಉಪಸಭಾಪತಿಯ ಅಧಿಕಾರಾವಧಿ ಮತ್ತು ಪದಚ್ಯುತಿ ಸಂಬಂಧಿತ ಮಾಹಿತಿ. ವಿಧಿ 93 ಆಯ್ಕೆಯ ಬಗ್ಗೆ ತಿಳಿಸಿದರೆ, ಅದರ ಮುಂದಿನ ವಿಧಿಗಳು 94 ಮತ್ತು 96 ಅವರ ಅಧಿಕಾರಾವಧಿಯ ಬಗ್ಗೆ ವಿವರಿಸುತ್ತವೆ. ಸದಸ್ಯತ್ವದ ಅಂತ್ಯ. ಅವರು ಲೋಕಸಭೆಯ ಸದಸ್ಯರಲ್ಲದಿದ್ದರೆ ಅವರು ತಮ್ಮ ಸ್ಥಾನವನ್ನು ತೆರವುಗೊಳಿಸಬೇಕಾಗುತ್ತದೆ. ರಾಜೀನಾಮೆ. ಸಭಾಪತಿಯು ಉಪಸಭಾಪತಿಗೆ ಮತ್ತು ಉಪಸಭಾಪತಿಯು ಸಭಾಪತಿಗೆ ಪತ್ರ ಬರೆಯುವ ಮೂಲಕ ರಾಜೀನಾಮೆ ನೀಡಬಹುದು. ಪದಚ್ಯುತಿ. ಲೋಕಸಭೆಯ ಬಹುಮತದ ಸದಸ್ಯರು ನಿರ್ಣಯವನ್ನು ಅಂಗೀಕರಿಸುವ ಮೂಲಕ ಅವರನ್ನು ಸ್ಥಾನದಿಂದ ತೆಗೆದುಹಾಕಬಹುದು. ಇದಕ್ಕೆ 14 ದಿನಗಳ ಮುನ್ಸೂಚನೆ ನೀಡಬೇಕು. ಈ ಹುದ್ದೆಗಳ ಮಹತ್ವ. ಸಭಾಪತಿ, ಸ್ಪೀಕರ್, ಇವರು ಲೋಕಸಭೆಯ ಮುಖ್ಯಸ್ಥರಾಗಿರುತ್ತಾರೆ. ಸದನದ ಕಲಾಪಗಳನ್ನು ನಿಯಮಾನುಸಾರ ನಡೆಸುವ ಜವಾಬ್ದಾರಿ ಇವರ ಮೇಲಿರುತ್ತದೆ. ಉಪಸಭಾಪತಿ, ಡೆಪ್ಯೂಟಿ ಸ್ಪೀಕರ್, ಸಭಾಪತಿಯವರ ಅನುಪಸ್ಥಿತಿಯಲ್ಲಿ ಇವರು ಸಭಾಪತಿಯವರ ಎಲ್ಲಾ ಕರ್ತವ್ಯಗಳನ್ನು ನಿರ್ವಹಿಸುತ್ತಾರೆ. ಗಮನಿಸಿ, ಲೋಕಸಭೆಯ ಮೊದಲ ಸಭಾಪತಿಯಾಗಿ ಜಿ.ವಿ. ಮಾವಲಂಕರ್ ಅವರು ಕಾರ್ಯನಿರ್ವಹಿಸಿದ್ದರು. ಪ್ರಸ್ತುತ ಸಂಸದೀಯ ವ್ಯವಸ್ಥೆಯಲ್ಲಿ ಸಭಾಪತಿಯ ಆಯ್ಕೆಯು ಸಾಮಾನ್ಯವಾಗಿ ಆಡಳಿತ ಪಕ್ಷದಿಂದ ನಡೆದರೆ, ಉಪಸಭಾಪತಿಯ ಸ್ಥಾನವನ್ನು ವಿರೋಧ ಪಕ್ಷಕ್ಕೆ ನೀಡುವುದು ಒಂದು ಸಂಪ್ರದಾಯವಾಗಿದೆ.